ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲಿ ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಚಿನ್ನದ ದರ ಕೂಡ ಇಳಿಕೆ ಮಾಡಿದ್ದಾರೆ ಮತ್ತು ಶುದ್ಧ ಚಿನ್ನದ ದರ ಕೂಡ ಇಳಿಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೆಳ್ಳಿ ದರ ಕೂಡ ಇಳಿಕೆ ಮಾಡಿದ್ದಾರೆ. ಅದೆಷ್ಟು ಇಳಿಕೆ ಆಗಿದೆ ಏನು ಅಂತ ಸಂಪೂರ್ಣ ತಿಳಿಸ್ಕೊಡ್ತೇವೆ. ನೋಡಿ, ಇವತ್ತು ಮಾತ್ರ ಇಳಿಕೆ ಆಗಿದೆ ಮತ್ತು ನಾಳೆ ಮಾತ್ರ ಇಳಿಕೆ ಆಗ್ತಿದೆ. 2 ದಿನ ಬಿಟ್ಟು ಮುಂದ್ಗಡೆ ಏನಾದರೂ ತಗೋಕ್ ಹೋದ್ರೆ ನಿಮಗೆ ಇದಕ್ಕಿಂತ ಡಬಲ್ ರೇಟಿಗೆ ನಿಮಗೆ ಚಿನ್ನ ಬೆಳ್ಳಿ ಸಿಗತ್ತೆ. ಆದಷ್ಟು ಈ ಒಂದು ಜಿಲ್ಲೆಗಳಲ್ಲಿ ಒಂದು ವೀಕ್ಷಕರೇ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಅತಿ ಕಡಿಮೆ ದರದಲ್ಲಿ ನಿಮಗೆ ಚಿನ್ನ ಸಿಗ್ತಾ ಇದೆ ಮತ್ತು ಬೆಳ್ಳಿ ಸಿಗ್ತಾ ಇದೆ. ಅದರ ಬಗ್ಗೆ ಸಂಪೂರ್ಣ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ತುಂಬಾ ಜನ ಆಸೆ ಆಗಿರತ್ತೆ, ನಾನು ಕೂಡ ಚಿನ್ನ ಧರಿಸ್ಬೇಕು, ಬೆಳ್ಳಿ ಧರಿಸ್ಬೇಕಂತ, ಅಂಥವ್ರಿಗೆ ಯೂಸ್ ಆಗತ್ತೆ. ಅದರಲ್ಲಿ ಕೂಡ ಪುರುಷರಿಗೆ ಈ ಒಂದು ಚಿನ್ನ ಬೆಳ್ಳಿ ಇಷ್ಟ ಇರೋದಿಲ್ಲ, ಇಷ್ಟ ಇರೋದು ಮಹಿಳಾ ಅಭ್ಯರ್ಥಿಗೆ. ಈ ಒಂದು ಏನಾದರೂ ಮಹಿಳಾ ಅಭ್ಯರ್ಥಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಆದಷ್ಟು ನಿಮ್ಮ ಒಂದು ಜಿಲ್ಲೆ ಯಾವುದು ಏನು ಅಂತ ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಆದರೆ ಮೊದಲಿಗೆ ಈ ಒಂದು ಚಿನ್ನ ಮತ್ತು ಬೆಳ್ಳಿದು ಮತ್ತು ಶುದ್ಧ ಚಿನ್ನದ ಒಂದು ಎಷ್ಟು ರೇಟ್ ಇದೆ ಅಂತ ಅದನ್ನ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಪೇಜಿಗೆ ಯಾರು ಫಾಲೋ ಮಾಡ್ಕೊಂಡಲ್ಲ ಆದಷ್ಟು ಬೇಗ ಫಾಲೋ ಮಾಡ್ಕೊಂಡು ಸ್ನೇಹಿತರಿಗೆ ಶೇರ್ ಮಾಡಬಹುದು. ನೋಡಿ, ಯಾರು ಫಾಲೋ ಮಾಡಿದಾರಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಮತ್ತು ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಚಿನ್ನದ ದರ ಇದೆ, ಅದೇ ರೀತಿಯಾಗಿ ಬೆಳ್ಳಿ ದರ ಇದೆ, ಅದನ್ನ ಬಗ್ಗೆ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಬಹುದು. ಇಷ್ಟ ಆದರೆ ಕಮೆಂಟ್ ಮಾಡಿ, ಬೇಡ ಅಂದರೆ ಬಿಟ್ಟು ಬಿಡಿ. ಬನ್ನಿ ಸ್ನೇಹಿತರೆ, ಈಗ ಮೊದಲನೇದಾಗಿ ನಮ್ಮ ಒಂದು ಭಾರತದ ನವದೆಹಲಿಯಲ್ಲಿ ಎಷ್ಟೆಷ್ಟು ಕೊಡ್ತಿದ್ದಾರೆ, ಎಷ್ಟು ದರ ಇಳಿಕೆಯಾಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಈಗ ನೋಡಿ ಸ್ನೇಹಿತರೆ, ಈ ಒಂದು ಮೊದಲಿಗೆ ಮಾತಾಡ್ತಾ ಇರೋದು ಈಗ ಚಿನ್ನಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ. ಅದರಂತ ಶುದ್ಧ ಚಿನ್ನ, ಅದ ನಂತರ ಬೆಳ್ಳಿ, ಈ ರೀತಿಯಾಗಿರತ್ತೆ. 3 ಕಂಟೆಂಟ್ ಇದ್ದಾವೆ, ಅದ್ರ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಮೊದಲನೇದಾಗಿ ಇಲ್ಲಿ ಚಿನ್ನ ಬೆಲೆ ಎಷ್ಟು ಇಳಿಕೆ ಆಗಿದೆ ಅದನ್ನು ತಿಳಿಸ್ಕೊಡ್ತೇವೆ. 10 ಗ್ರಾಮಿಗೆ ಸಂಬಂಧಪಟ್ಟಂತೆ ಈ ಒಂದು ಚಿನ್ನ ಏನಿದೆಯಲ್ಲ, 10 ಗ್ರಾಮ್ ಚಿನ್ನಕ್ಕೆ ಸಂಬಂಧಪಟ್ಟಂತೆ 100 ರೂಪಾಯಿ ಇಳಿಕೆ ಆಗಿದೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ಇವತ್ತು ಮತ್ತು ನಾಳೆ ಇಷ್ಟೇ ಇಳಿಕೆ ಆಗಿರತ್ತೆ. ಮುಂದೆ ಏನಾದರೂ ಮತ್ತೆ ತಗೋಕ್ ಹೋದ್ರೆ 100 ರೂಪಾಯಿ ಹೆಚ್ಚಿಗೆ ಆಗಬಹುದು, ಅಥವಾ 500 ರೂಪಾಯಿ ಹೆಚ್ಚಿಗೆ ಆಗಬಹುದು, ಅಥವಾ 1000 ರೂಪಾಯಿ ಕಡಿಮೆ ಆಗ್ಬೋದು. ಏನು ಹೇಳೋಕ್ಕಾಗಲ್ಲ. ಇವತ್ತಿದ್ದು ರೇಟು ನಾಳೆ ಇರಲ್ಲ, ನಾಳಿದ್ದು ರೇಟು ಅಚ್ಚೆ ನಾಡ್ದಿರಲ್ಲ, ಈ ರೀತಿಯಾಗಿ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ಇವತ್ತು ಇಳಿಕೆ ಆಗಿದೆ ಮತ್ತು ನಾಳೆ ಇಳಿಕೆ ಆಗ್ತಾ ಇದೆ. ಇದೊಂದು ಖುಷಿಯ ವಿಚಾರ. ಯಾರಾದರೂ ತಗೋತಾ ಇದ್ರೆ ಇವತ್ತು ಮತ್ತು ನಾಳೆ ಗುಡ್ ನ್ಯೂಸ್ ಆಗಿರತ್ತೆ. ಆದಷ್ಟು ಬೇಗ ನಿಮ್ಮ ಒಂದು ಹತ್ತಿರದ ಜ್ಯುವೆಲ್ಲರಿ ಶಾಪ್ ಇರ್ತವೆ, ಆ ಒಂದು ಚಿನ್ನದ ಅಂಗಡಿಗಳಲ್ಲಿ ಹೋಗಿ ಆದಷ್ಟು ಈ ಒಂದು ಚಿನ್ನನ ಪಡ್ಕೋಬಹುದು. ಈಗ ಮದುವೆ ಸಮಾರಂಭ ಇರೋದ್ರಿಂದ ಅತಿ ಹೆಚ್ಚು ದರ ಮಾಡಿರ್ತಾರೆ. ಇಲ್ಲಿ ನೋಡಿ, ಇದು ಮೊದಲನೇದಾಗಿ ನಮಗೆ ಚಿನ್ನ ದರನ ತಿಳಿಸ್ಕೊಟ್ಟಿದ್ದೇವೆ. ಇನ್ನು ಎರಡನೇದಾಗಿ ಶುದ್ಧ ಚಿನ್ನ ಇದೆಷ್ಟಕ್ಕೆ ಏರಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಇಲ್ಲಿ ಕೂಡ ಗುಡ್ ನ್ಯೂಸ್ ಆಗಿರತ್ತೆ. ಎಷ್ಟು ಇಳಿಕೆ ಮಾಡಿದ್ದಾರೆ ಅಂದ್ರೆ ಶುದ್ಧ ಚಿನ್ನದ ದರದಲ್ಲಿ 10 ಗ್ರಾಮ್ ಚಿನ್ನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ 110 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ಈಗ ಮೊದಲಿಗೆ ಈ ಒಂದು ಚಿನ್ನ ಏನಿತ್ತಲ್ಲ 67,100 ರೂಪಾಯಿ ಇತ್ತು. ಅದೇ ರೀತಿಯಾಗಿ ಈಗ ಶುದ್ಧ ಚಿನ್ನ 73,190 ರೂಪಾಯಿ ತನಕ ಆಗಿರತ್ತೆ. ಅದೇ ರೀತಿಯಾಗಿ ಇಲ್ಲಿ ತನಕ ನೀವು ಶುದ್ಧ ಚಿನ್ನ ಮತ್ತು ಚಿನ್ನದ ಬಗ್ಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ನಮ್ಮ ಒಂದು ಬೆಳ್ಳಿಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ಇಲ್ಲಿ ಎಷ್ಟಿದೆ ಅಂದರೆ ಈಗಾಗಲೇ 87,000 ತನಕ ರೂಪಾಯಿ ತಲುಪಿದೆ ಈ ಒಂದು ಬೆಳ್ಳಿ. ಇದಕ್ಕೆ ಎಷ್ಟು ಇಳಿಕೆ ಮಾಡಿದ್ದಾರೆ ಅಂದರೆ 1,000 ರೂಪಾಯಿ ಇಳಿಕೆ ಮಾಡಿದ್ದಾರೆ. ತುಂಬ ಜನ ನಂಬೋದಿಲ್ಲ, ನಂಬಲೇಬೇಕು. 1,000 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಅದು ಎಷ್ಟಂದರೆ ಒಂದು ಕೆ ಜಿಗೆ 1,000 ರೂಪಾಯಿ ಇಳಿಕೆ ಮಾಡಿದ್ದಾರೆ ಬೆಳ್ಳಿ ದರ. ಆ ಒಂದು ಕೆ ಜಿಗೆ ಬೆಳ್ಳಿ ಏನಿರುತ್ತಲ್ಲ ಅದು 1,000 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ಯಾವೊಂದು ರಾಜ್ಯದಲ್ಲಿ ಯಾವೊಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ರೇಟ್ ಇದೆ ಒಂದೊಂದ ತಿಳಿಸ್ಕೊಡ್ತೇವೆ. ನೋಡಿ, ದೆಹಲಿಯಲ್ಲಿ ಶುದ್ಧ ಚಿನ್ನ 10 ಗ್ರಾಮ್ಗೆ 73,190 ರೂಪಾಯಿ ತನಕ ರೇಟ್ ಇರತ್ತೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರಾ ಅದು ತಿಳ್ಕೊಳ್ಳಿ. ಇಲ್ಲಿ ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಈ ಒಂದು 10 ಗ್ರಾಮ ಚಿನ್ನದ ಬೆಲೆ ಎಷ್ಟಿದೆ ಅಂದರೆ 73,040 ರೂಪಾಯಿ. ಆ ಒಂದು ವೀಕ್ಷಕರು 73,040 ರೂಪಾಯಿ ಇದೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಒಂದು ಜಿಲ್ಲೆ ಕೊಟ್ಟಿದ್ದಾರೆ. ಆ ಒಂದು ಜಿಲ್ಲೆ ಏನಿದೆ ಅಲ್ಲ ಅದೇ ರೀತಿಯಾಗಿ ರಾಜ್ಯಗಳು ಕೊಟ್ಟಿದ್ದಾರೆ. ಆ ಒಂದು ರಾಜ್ಯ ಜಿಲ್ಲೆ ಮೇಲ್ಗಡೆ ಇಲ್ಲಿ ಲಿಸ್ಟನ್ನು ಹಾಕಿರ್ತೀವಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಆದಷ್ಟು ನಮ್ಮ ಕರ್ನಾಟಕ ರಾಜ್ಯದ ಯಾವೊಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಚಿನ್ನದ ದರ ಇದೆ ಇಲ್ಲಿ ಲಿಸ್ಟ್ ಹಾಕಿರ್ತೇವೆ, ಅದನ್ನು ನೋಡ್ಕೊಳ್ಳಿ. ಎಲ್ಲ ಒಂದು ಲಿಸ್ಟ್ ಬಗ್ಗೆ ಹೇಳ್ಕೋತ ಕೂತ್ರೆ ಟೈಮ್ ತುಂಬ ದೊಡ್ಡದಾಗತ್ತೆ ಈ ಒಂದು ವಿಡಿಯೋ. ಅದೇ ಒಂದು ಕಾರಣಕ್ಕಾಗಿ ಶಾರ್ಟ್ಕಟ್ ಆಗಿ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ನೋಡಿ, ಯಾರ್ಯಾರು ಒಂದು ಚಿನ್ನ ತಗೋಬೇಕು ಅನ್ಕೊಂಡಿದ್ದಾರಲ್ಲ, ಇವತ್ತು ಮತ್ತು ನಾಳೆ ಆದಷ್ಟು ಬೇಗ ಚಿನ್ನವನ್ನು ಖರೀದಿ ಮಾಡಿ. ಅಂದರೆ ತುಂಬ ಜನ ಬಂಗಾರ ಇರುತ್ತೆ, ಅದನ್ನು ಕೂಡ ಖರೀದಿ ಮಾಡ್ಕೋಬೋದು ಮತ್ತು ಬೆಳ್ಳಿ ಕೂಡ ಖರೀದಿ ಮಾಡ್ಕೊಳ್ಳಿ. ಈಗಲೇ 2 ದಿನ ಟೈಮ್ ಕೊಟ್ಟಿರ್ತಾರೆ, ಇವತ್ತು ಮತ್ತು ನಾಳೆ ಚಿನ್ನದ ದರ ಕಡಿಮೆ ಆಗಿರತ್ತೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತು ನಿಮ್ಗೆ ಏನಾದರೂ ತಗೋಬೇಕು ಅನ್ಸಿದ್ರೆ ಅಥವಾ ತಗೋಬಹುದು ಅನ್ಸಿದ್ರೆ ಮುಂದ್ಗಡೆ ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಯಾವ ಒಂದು ದಿನಾಂಕದಂದು ಯಾವ ಒಂದು ವಾರದಂದು ಎಷ್ಟೆಷ್ಟು ರೇಟ್ ಇರತ್ತೆ, ಎಷ್ಟು ಜಾಸ್ತಿ ಆಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂದ್ರೆ ತಿಳಿಸ್ಕೊಡ್ತೇವೆ. ಇನ್ನೊಂದು ಮಾಹಿತಿನ ತಿಳಿಸ್ಕೊಡ್ತೇನೆ. ಇವತ್ತು ಏನಾದ್ರೂ ರೇಟ್ ಇತ್ತಂದ್ರೆ ಅದು ನಾಳೆ ನಮಗೆ ಹೆಚ್ಚಿಗೆ ಆಗ್ಬೋದು. ಇದಕ್ಕಿಂತ ಇವತ್ತು ಕಡಿಮೆ ಆತಂದ್ರೆ ಮತ್ತೆ ನಾಳೆ ಕೂಡ ಕಡಿಮೆ ಆಗ್ಬೋದು. ಈ ರೀತಿಯಾಗಿ ಸಮಸ್ಯೆ ಆಗತ್ತೆ. ಮೊದಲಿಗೆ ಎಷ್ಟು ಹೇಳಿ ಈ ಒಂದು ಚಿನ್ನದ ದರ ಇಲ್ಲಿ ಮೊದಲಿಗೆ 53,000 ರೂಪಾಯಿ, 54,000 ರೂಪಾಯಿ ಈ ರೀತಿಯಾಗಿತ್ತು. ಈಗ ಎಷ್ಟಾಗಿದೆ ಹೇಳಿ 2024ರಲ್ಲಿ ಸುಮಾರು 70,000ಕ್ಕಿಂತ ಹೆಚ್ಚಿಗೆ ನಿಮಗೆ ಇಲ್ಲಿ ಚಿನ್ನವನ್ನ ಕೊಡ್ತಿದ್ದಾರೆ, ಬೆಳ್ಳಿ ಕೊಡ್ತಿದ್ದಾರೆ, ಅದೇ ರೀತಿಯಾಗಿ ಬಂಗಾರ ಕೊಡ್ತಿದ್ದಾರೆ. ಈಗ ಹೆಚ್ಚಾಗಿರೋದು ಈ ಒಂದು ಬಂಗಾರ ದರ ಮತ್ತು ಬೆಳ್ಳಿ ದರ ಏನಿದೆಯಲ್ಲ ಅದಕ್ಕಿಂತ ಕಡಿಮೆ.